ಫ್ರೆಂಡ್ಸ್, ಫ್ರೆಶ್ ಆಗಿ ಪ್ಯೂರ್ ಆದ ಮರಳು ಮರಳಾದಂತಹ ತುಪ್ಪವನ್ನು ಯಾವ ರೀತಿ ಮಾಡೋದು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನೋಡ್ಕೊಂಬರೋಣ ಬನ್ನಿ. ತುಂಬ ಸುಲಭವಾಗಿ ಸ್ವಲ್ಪ ಕೂಡ ಹಾಳಾಗದೇ ಇರೋ ಥರ ಯಾವ ರೀತಿ ಸ್ಟೋರ್ ಮಾಡೋದು ಅಂತ ಕೂಡ ತಿಳಿಸ್ಕೊಡ್ತೀನಿ. ಸ್ವಲ್ಪ ಕೂಡ ಫೇಲ್ ಆಗದೆ ಪರ್ಫೆಕ್ಟಾಗಿ ಮಾಡ್ಬೋದು. ಬನ್ನಿ ಇವಾಗ ನೋಡ್ಕೊಂಬರೋಣ. ಫ್ರೆಂಡ್ಸ್, ಇಲ್ಲಿ ನಾನು ಒಂದು ಕೆ ಜಿಯಷ್ಟು ಬೆಣ್ಣೆಯನ್ನು ತೊಗೊಂಡಿದ್ದೀನಿ. ಮನೆಯಲ್ಲಿ ಮಾಡಿರುವಂತಹ ಬೆಣ್ಣೆಯನ್ನು ತೊಗೊಂಡಿದ್ದೀನಿ. ಒಂದು ಕೆ ಜಿಯಷ್ಟು ಕ್ವಾಂಟಿಟಿಯಲ್ಲಿ ತೊಗೋತಾ ಇದ್ದೀನಿ. ಇದನ್ನು ತೊಗೊಂಡಿದ ನಂತರ ಇದನ್ನು ಫಸ್ಟು ನಾವು ಇದು ಪ್ಯೂರಾ ಅಲ್ವಾ ಅಂತ ಒಂದ್ಸರಿ ಚೆಕ್ ಮಾಡ್ಕೋಬೇಕು. ಅದಕ್ಕಾಗಿ ಸ್ವಲ್ಪ ಕೈ ಮೇಲೆ ಸ್ವಲ್ಪ ಬೆಣ್ಣೆಯನ್ನು ಹಾಕ್ಬಿಟ್ಟು ಚೆನ್ನಾಗಿ ಬ್ಲೆಂಡ್ ಮಾಡಿ ನೋಡಿ. ಅವಾಗ ಅದಕ್ಕೂ ಸ್ವಲ್ಪ ಕೂಡ ರವೆ ರವೆ ರೀತಿಯಲ್ಲಿ ಬರಬಾರ್ದು, ನೀಟಾಗಿ ಬ್ಲೆಂಡ್ ಆಗಬೇಕು. ಸೊ ಅದು ಅವಾಗ ಇದು ಪ್ಯೂರ್ ಬೆಣ್ಣೆ ಅಂತ ಗೊತ್ತಾಗತ್ತೆ. ಇವಾಗ ಅದನ್ನು ಒಂದ್ಸರಿ ಚೆನ್ನಾಗಿ ನೀರಲ್ಲಿ ಹಾಕ್ಬಿಟ್ಟು ತೊಳೆದ್ಬಿಟ್ಟು ಎತ್ತಿಟ್ಕೊಳ್ಳೋಣ. ಇವಾಗ ಇದಕ್ಕೆ ಒಂದು ಸ್ಪೂನಷ್ಟು ಮೆಂತ್ಯ ಕಾಳನ್ನು ಸ್ವಲ್ಪ ಒಂದು ಬಾಣಲೆಯಲ್ಲಿ ಸ್ವಲ್ಪ ರೋಸ್ಟ್ ಮಾಡಿಕೊಂಡು ಸಪ್ರೇಟಾಗಿ ಎತ್ತಿಟ್ಕೊಳ್ಳೋಣ. ಇವಾಗ ಇದಕ್ಕೇನೆಲ್ಲ ಬೇಕಂತ ನೋಡ್ಕೊಳ್ಳೋಣ. ಮೆಂತ್ಯ ಕಾಳು ಆದ ನಂತರ ಇಲ್ಲಿ ಒಂದು ಸ್ಪೂನಷ್ಟು, ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನಷ್ಟು ಸಕ್ಕರೆ, ಹಾಗೆಯೇ ಸ್ವಲ್ಪ ಹಳದಿ ಪೌಡರ್, ಹಾಗೆಯೇ ಒಂದು ಮೂರು ಏಲಕ್ಕಿಯನ್ನು ತೊಗೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಒಂದು ಹತ್ತು ಬೆಳ್ಳುಳ್ಳಿ ಚಿಕ್ಕ ಚಿಕ್ಕದು ಬಿಡಿಸಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆಯೇ ಒಂದು ವೀಳ್ಯದೆಲೆ, ಹಾಗೆಯೇ ಒಂದು ನಾಲ್ಕರಿಂದ ಐದು ಕಲ್ಲುಪ್ಪನ್ನು ತೊಗೊಂಡಿದ್ದೀನಿ. ಈಗ ಇಲ್ಲಿ ಸ್ಟವನ್ನು ಆನ್ ಮಾಡಿಕೊಂಡು ಪಾತ್ರೆಯಲ್ಲಿ ಇರುವಂಥ ಬೆಣ್ಣೆ ಎಲ್ಲ ಕೂಡ ಹಾಕಿ ಸ್ವಲ್ಪ ಕೂಡ ಸೌಟು ಏನು ಕೂಡ ಹಾಕ್ತೇನೆ. ಚಿಕ್ಕದಾಗಿ ಫ್ಲೇಮನ್ನು ಇಟ್ಬಿಟ್ಟು ನಿಧಾನವಾಗಿ ಕರಗ್ತಾ ಬರಲಿ. ಕಂಪ್ಲೀಟಾಗಿ ಕರಗಿದ್ದಾದ ನಂತರ ಇವಾಗ ಇದಕ್ಕೆ ಮೆಂತ್ಯ ಕಾಳು ಪುಡಿ ಮಾಡಿಟ್ಟಿರುವಂಥದ್ದು, ಹಾಗೆಯೇ ಬೆಳ್ಳುಳ್ಳಿ, ಹಾಗೆಯೇ ಏಲಕ್ಕಿ ಪುಡಿ ಮಾಡಿಕೊಂಡು ಆ್ಯಡ್ ಮಾಡ್ಕೊಳ್ಳೋಣ. ಹಾಗೆಯೇ ಹಳದಿ ಪುಡಿ ಕೂಡ ಹಾಕ್ಕೊಂಬಿಡೋಣ. ಇದನ್ನು ಮಿಕ್ಸ್ ಮಾಡಿದ ನಂತರ ಒಂದು ಐದು ನಿಮಿಷ ಚೆನ್ನಾಗಿ ಐ ಫ್ಲೇಮಲ್ಲಿಟ್ಟು ಇದನ್ನು ಕುದಿಸ್ಕೊಳ್ಳಿ. ಅದಾದ ನಂತರ ವೈಟ್ ವೈಟ್ ಈ ಥರ ಬಿಡ್ತಾ ಬರುತ್ತೆ. ಆವಾಗ ಲೋ ಫ್ಲೇಮ್ ಮಾಡ್ಕೊಂಡ್ಬಿಟ್ಟು ವೀಳ್ಯದೆಲೆನ ಆ್ಯಡ್ ಮಾಡಿ ಮತ್ತೆ ಒಂದು ಐದು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳೋಣ. ವೀಳ್ಯದೆಲೆ ಸ್ವಲ್ಪ ಬಾಡ್ತಾ ಇರುವಾಗಲೇ ಸಕ್ಕರೆ ಹಾಗೆಯೇ ಉಪ್ಪು ಎರಡು ಕೂಡ ಆ್ಯಡ್ ಮಾಡಿ ಒಂದು ಎರಡು ನಿಮಿಷ ಕುದಿಸ್ಕೊಳ್ಳಿ. ಅದಾದ ನಂತರ ಈ ರೀತಿ ತುಂಬ ನೊರೆ ನೊರೆ ರೀತಿಯಲ್ಲಿ ಬರ್ತಾ ಇರೋದು. ಸೊ ಆವಾಗ ಪರ್ಫೆಕ್ಟ್ ಆಗಿದೆ ಅಂತ. ಲಾಸ್ಟಲ್ಲಿ ಮರಳು ಮರಳು ರೀತಿಯಲ್ಲಿ ತುಪ್ಪ ಯಾವ ರೀತಿ ನಾವು ಮಾಡ್ಕೊಳ್ಳೋದಂತ ಹೇಳಿದರೆ ಅದಕ್ಕೊಂದು ಬೆಸ್ಟ್ ಟ್ರಿಕ್ಕು. ಸೊ ಲಾಸ್ಟಲ್ಲಿ ಒಂದು ಮೂರು ಸರಿ ಐ ಫ್ಲೇಮಲ್ಲಿ ಇಟ್ಬಿಟ್ಟು ಈ ರೀತಿ ನೀರನ್ನು ಚಿಮ್ಮಿಸಿ, ಮೂರೇ ಸರಿ, ಮತ್ತೆ ಬೇಡ. ಅರ್ಧದಷ್ಟು ತಣ್ಣಗಾದ ನಂತರ ಇವಾಗ ಒಂದು ಸ್ಟೀಲ್ ಬಾಕ್ಸ್ಗೆ ಸೋಸ್ಬಿಟ್ಟು ಇಟ್ಬಿಡಿ. ಏನು ಕೂಡ ಸ್ಪೂನ್ ಏನು ಕೂಡ ಹಾಕಬೇಡಿ. ಇದು ಫಸ್ಟ್ ಡೇ, ಹಾಗೆ ಇದು ಸೆಕೆಂಡ್ ಡೇ, ಇದು ಥರ್ಡ್ ಡೇ, ಇದು ಲಾಸ್ಟ್ ಫೋರ್ತ್ ಡೇ. ಎಷ್ಟು ಚೆನ್ನಾಗಿ ಮರಳು ಕಟ್ಟಿದೆ ಅಂತ ನಿಮಗೆ ಗೊತ್ತಾಗ್ತಿದೆ ಅಲ್ವಾ? ಹಾಗೆಯೇ ಇದನ್ನು ಯಾವ ರೀತಿ ನಾವು ಸ್ಟೋರ್ ಮಾಡೋದು ಅಂತ ಹೇಳಿದರೆ ಒಂದು ಪೀಸಷ್ಟು ಬೆಲ್ಲವನ್ನು ಹಾಕ್ಬಿಟ್ಟು ಮುಚ್ಚಿಬಿಟ್ಟು ಎತ್ತಿಡಿ, ಸ್ವಲ್ಪ ಕೂಡ ಹಾಳಾಗೋದಿಲ್ಲ. ಇದರ ಫುಲ್ ಡೀಟೇಲ್ ವೀಡಿಯೋ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ಚೆಕ್ ಮಾಡಿ. Thank for watching. Bye bye.